ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Bhargavi L L B ಇಂದಿನ ಸಂಚಿಕೆಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ಧಾರಾವಾಹಿಯಲ್ಲಿ ಇನ್ಸ್ಪೆಕ್ಟ್ರು ಮನೆಗೆ ಬಂದಿದ್ದಾರೆ. ಇಲ್ಲಿ ರೋಷಾವೇಶದಿಂದ ಮಾತಾಡಿದ್ಲು ಭಾರ್ಗವಿ ಪೊಲೀಸ್ ಹತ್ರ. ಬೆಲ್ಟನ್ನು ಹಿಡ್ಕೊಂಡು, ಯಾರು ನನ್ನ ತಂದೆಗೆ ಹೊಡೆದಿದ್ದಾರೆ, ನಾನು ಅವರನ್ನು ಬಿಡೋದಿಲ್ಲ, ಅವರನ್ನು ಈ ಬೆಲ್ಟಲ್ಲಿ ಹೊಡೆದು ಅಟ್ಟಾಡಿಸ್ಕೊಂಡು ಬರ್ತೇನೆ ಅಂತ ಹೇಳ್ಕೊಂಡು ರೋಷದಿಂದ ಮಾತಾಡ್ತಾ ಇದ್ಲು. ಇವಳ ಮಾತನ್ನು ಕೇಳಿ ಆ ತಂದೆ ತುಂಬ ಹೆದರು ಬಿಟ್ಟಿದ್ದಾರೆ. ಅವರು ಮಾನಸಿಕವಾಗಿ ತುಂಬ ಶಾಕ್ ಆಗಿದ್ದಾರೆ. ಅವರು ನಾನು ಲಂಚ ತಗೊಂಡಿಲ್ಲ, ನಾನು ಮೋಸ ಮಾಡಿಲ್ಲ ಅಂತ ಹೇಳಿ ಬೊಬ್ಬೆ ಹೊಡೆಯಲಿಕ್ಕೆ ಶುರು ಮಾಡ್ತಾರೆ, ಹುಚ್ಚರ ಥರ ಆಡಲಿಕ್ಕೆ ಶುರು ಮಾಡ್ತಾರೆ. ಇದನ್ನು ನೋಡಿದಂತಹ ಇನ್ಸ್ಪೆಕ್ಟ್ರಿಗೆ ತುಂಬಾ ಬೇಸರ ಆಗುತ್ತೆ. ಈ ಒಂದು ನ್ಯಾಯಕ್ಕಾಗಿ ಹೋರಾಡಿದಂತಹ ಭಾರ್ಗವಿ ಫ್ಯಾಮಿಲಿಗೆ ಎಷ್ಟೆಲ್ಲ ನೋವಾಯಿತು, ಎಷ್ಟೆಲ್ಲ ಕಷ್ಟ ಆಯಿತು, ಈ ಸಮಾಜಕ್ಕೆ, ಸೊಸೈಟಿಗೆ ಎಲ್ಲ ಎಲ್ಲದ ಎಲ್ಲದಕ್ಕೊಂದು ಒಳ್ಳೆ ಉದಾಹರಣೆ. ಅಂತಹ ಒಂದು ಹೆಣ್ಣುಮಗಳು, ಯಾವುದೋ ಒಂದು ಹೆಣ್ಣು ಶೋಷಣೆಗೆ ಒಳಗಾಗಿದ್ದಾಳೆ ಅಂತ ಸಂದರ್ಭದಲ್ಲಿ ಆ ಹೆಣ್ಣಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅಂತೇಳಿ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಅವಳು ಎಷ್ಟೆಲ್ಲ ಕಷ್ಟಪಟ್ಟಳು, ಪಾಪ ಅವಳ ತಂದೆ ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ಆ ಪೊಲೀಸು ತುಂಬಾ ನೋವು ನೋವು ಪಡ್ತಾನೆ. ಆಗ ತನ್ನ ಭಾರ್ಗವಿಯ ತಂದೆಯನ್ನು ಸಮಾಧಾನ ಮಾಡಲಿಕ್ಕೆ ಅಂತ ಹೇಳಿ ಭಾರ್ಗವಿಯ ತಾಯಿ ಅನ್ನಪೂರ್ಣ ಬಂದು, ಇಲ್ಲ ಏನಾಗಲಿಲ್ಲ ರೀ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಹಾಗೆ ನೋಡ್ತಾರೆ ಆ ಕಡೆ ಇನ್ಸ್ಪೆಕ್ಟ್ರ್ ಇದ್ದದನ್ನು. ಆಗ ಭಾರ್ಗವಿ ಹೇಳ್ತಾರೆ, ಇವರು ಇನ್ಸ್ಪೆಕ್ಟ್ರು ಸಂಧ್ಯಾ ಕೇಸಲ್ಲಿ ನನಗೆ ಹೆಲ್ಪ್ ಮಾಡಿದವರು ಅಂತ ಹೇಳಿ. ಆಗ ಹೊರಗಡೆ ಬಂದು ಅನ್ನಪೂರ್ಣ ಹೇಳ್ತಾರೆ, ದಯವಿಟ್ಟು ನಮ್ಮ ಮನೆಯಿಂದ ಹೋಗಿ, ನೀವು ಕೇಸ್ನ ಬಗ್ಗೆ ಇಲ್ಲಿ ಮಾತಾಡೋದ್ರಿಂದ ನನ್ನ ಗಂಡನಿಗೆ ತೊಂದರೆ ಆಗ್ತದೆ, ದಯವಿಟ್ಟು ನೀವು ಇಲ್ಲಿ ಕೇಸ್ ಬಗ್ಗೆ ಮಾತಾಡ್ತಾ ಇದ್ದರೆ ಇವಳು ಕೇಸ್ ಬಗ್ಗೆ ತುಂಬಾ ಮಾತಾಡ್ತಾನೆ ಇರ್ತಾಳೆ ಈ ಭಾರ್ಗವಿ, ಅದಕ್ಕೋಸ್ಕರ ನೀವು ದಯವಿಟ್ಟು ನಮ್ಮ ಮನೆಯಿಂದ ಹೋಗಿ ಅಂತ ಹೇಳಿ ಕೈ ಮುಗಿದು ಬೇಡ್ಕೊಳ್ತಾಳೆ ಅನ್ನಪೂರ್ಣ. ಹಾಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಬೇಸರ ಮಾಡಿಕೊಂಡು ಹೋಗ್ತಾರೆ, ಯಾಕೆಂದರೆ ಅವರಿಗೆ ಅವರ ಸ್ಥಿತಿಯನ್ನು ನೋಡಿ ತುಂಬ ಬೇಸರ ಆಗ್ತದೆ. ಹಾಗಾಗಿ ಹಾಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಹೋಗಿ ಅಲ್ಲಿ ಅವರ ಆಫೀಸಲ್ಲಿ, ಪೊಲೀಸ್ ಸ್ಟೇಷನಲ್ಲಿ ಮತ್ತೊಬ್ಬ ಹೆಲ್ಪ್ ಮಾಡಿದಂತಹ ಪೊಲೀಸ್ ಹತ್ರ ಮಾತಾಡ್ತಾರೆ. ನೀವು ದಯವಿಟ್ಟು ಆ ಡೈರಿ ಬರೆದಿದ್ದೀರಲ್ಲ ಅದೆಲ್ಲ ಸುಳ್ಳು, ನೀವು ಆ Shakti Prasad M L A Shakti Prasad ಜೊತೆ ಹಣ ತಗೊಂಡು ಈ ಥರ ಎಲ್ಲ ಮಾಡಿದ್ದೀರಿ ಅಂತೇಳಿ ದಯವಿಟ್ಟು ಒಪ್ಕೊಳ್ಳಿ ಅಂತ ಹೇಳಿ ಸೌಜನ್ಯದಿಂದ ಹೇಳ್ತಾನೆ. ಆದರೆ ಆ ಮತ್ತೊಬ್ಬ ಪೊಲೀಸ್ ಅವನು ಒಪ್ಕೊಳ್ಳೋದಿಲ್ಲ. ಅವನು ಈ ಪೊಲೀಸ್ನ ಇನ್ಸ್ಪೆಕ್ಟ್ರ್ ಇದ್ದಾರೆ ಏನು ಅವರ ವಿರುದ್ಧವಾಗಿಯೇ ಮಾತಾಡ್ತಾನೆ. ನೀವು ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಕೈಯಿಂದ ಎಷ್ಟು ದುಡ್ಡು ತಗೊಂಡಿದ್ದಿ ಅಂತೇಳಿ ಹೇಳಿ ಕೇಳ್ತಾರೆ ಆ ಇನ್ಸ್ಪೆಕ್ಟ್ರು. ಆಗ ನಾನೇನು ತಗೊಂಡಿಲ್ಲ, ಅವರು ವಿಕ್ಕಿ ಬಂದಿದ್ದ, ಕಂಪ್ಲೇಂಟ್ ಕೊಟ್ಟಿದ್ದ, ನಾನು ಬ ತ ನಾನು ಪೊಲೀಸ್ ಸ್ಟೇಷನಲ್ಲಿದ್ದೆ, ತಗೊಂಡಿದ್ದೆ ಅಷ್ಟೇ ಹೇಳ್ತಾನೆ. ಭಾರ್ಗವಿಗೆ ನೀವು ಯಾಕೆ ಸಪೋರ್ಟ್ ಮಾಡ್ತೀರಾ, ಅವಳು ಲಂಚ ತಗೊಂಡಿದ್ಲು, ಆ ಲಂಚಲ್ಲಿ ಲಂಚದಲ್ಲಿ ನಿಮಗೆ ಪಾಲಿದೆಯಾ ಅಂತ ಹೇಳಿ ಆ ಪೊಲೀಸ್ ಕೇಳ್ತಾನೆ. ಆಗ ಸುಮ್ಮನೆ ಸಿಟ್ಟು ಬರುತ್ತೆ ಇನ್ಸ್ಪೆಕ್ಟ್ರಿಗೆ, ಜೋರು ಜೋರಾಗಿ ಮಾತಾಡ್ತಾರೆ. ಈತ ಕಡೆ ಇಲ್ಲಿ ಸಾಕ್ಷಿ ಮತ್ತು ನಮ್ಮ ಅರ್ಜುನ್ ಅರ್ಜುನ್ ಮಾತಾಡ್ತಾ ಇದ್ದ, ತಾ ಅದೇನೇನಾದರೂ ನಿಮ್ಮ ಅಪ್ಪನ ಅಮ್ಮನಿಗೆ ಏನಾದರೂ ಕಾಸ್ಟ್ಲಿ ಗಿಫ್ಟ್ ಅಂತ ಏನಾದರೂ ಕೊಟ್ಟಿದ್ದೀಯಾ ಅಂತ ಹೇಳಿ ಇವರು ಕೇಳ್ತಾ ಇರಬೇಕಾದ್ರೆ, ಆಗ ನಾ ಅವರಿಗೆ ನಾನು ಚಿನ್ನ ಒಡವೆ ಎಲ್ಲ ಏನು ಗಿಫ್ಟ್ ಕೊಡ್ ಕೊಡೋದು, ನಾನೇ ಒಡವೆ ಅಲ್ವಾ ಅವರಿಗೆ, ನಾನೇ ಗಿಫ್ಟ್ ಅಲ್ವಾ ಅಂತ ಹೇಳಿ ಹೇಳ್ತಾನೆ. ಆಗ ಸಾಕ್ಷಿ ನಗಾಡ್ತಾ ಇರ್ತಾಳೆ. ಆಗ ಇಲ್ಲಿ ಜೆ ಪಿ ಪಾಟೀಲ್ ಬಂದು ಹೇಳ್ತಾರೆ, ನೀನು ನನಗೇನು ಗಿಫ್ಟ್ ಅಲ್ಲ, ನೀನು ಒಡವೆ ಅಲ್ಲ, ನೀನು ನನ್ನ ಲೈಫಲ್ಲಿ ಒಂದು ಕಸ, ನಾನು ಹೇಳಿದ ಮಾತು ಒಂದು ಕೇಳೋದಿಲ್ಲ, ನಾನು ಹೇಳಿದ ಹಾಗೆ ಒಂದು ನಡ್ಕೊಳ್ಳೋದಿಲ್ಲ ಅಂತ ಹೇಳಿ ತುಂಬ ಬೇಜಾರು ಆಗುವ ಆಗುವ ಹಾಗೆ ಮಾತಾಡ್ತಾರೆ ಜೆ ಪಿ ಪಾಟೀಲ್. ಆಗ ಮನಸ್ಸಲ್ಲೇ ಅನ್ಕೋತಾನೆ ಅರ್ಜುನ್, ನಿಮಗೆ ಆ ಶಕ್ತಿ ಪ್ರಸಾದ್ ಫ್ಯಾಮಿಲಿಯಿಂದ ನಿಮ್ಮನ್ನು ದೂರ ಮಾಡ್ತೇನೆ ನಾನು, ಅವ್ರು ಎಂಥವರು, ಏನೆಲ್ಲ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ನನಗೆ ಗೊತ್ತಿದೆ, ಅದನ್ನು ನಿಮಗೆ ಅರ್ಥ ಮಾಡಿಸ್ತೇನೆ ಅಂಥೇಳಿ ಅನ್ಕೋತಾನೆ ಅರ್ಜುನ್. ಹಾಗೆ ಇಲ್ಲಿ ಸಾಕ್ಷಿ ಆಗ ಹೇಳ್ತಾಳೆ, ಅವನು ಇನ್ನೇ ಸಣ್ಣ ಮಕ್ಕಳ ಹಾಗೆ ಮಾತಾಡ್ತಾನೆ, ಇನ್ನೇನು ಮದುವೆ ಆದರೆ ಎಲ್ಲ ಜವಾಬ್ದಾರಿ ಬರುತ್ತೆ ಅಂತ ಹೇಳಿ ಅವನ ಪರವಾಗಿ ಮಾತಾಡ್ತಾಳೆ. ಆದರೂ ಕೂಡ ಜ ಮದುವೆ ವಂದನಾನ ಅದಕ್ಕೆ ವಂದನ ಈ ಮುಸುಡಿನ ನೋಡಿ ಒಪ್ಕೊಂಡಿದ್ದಲ್ಲ, ಅವಳು ಜೆ ಪಿ ಪಾಟೀಲ್ ಸೊಸೆ ಆ ಅಂತ ಹೇಳಿಕೊಂಡು ನನ್ನ ಹೆಸರನ್ನು ನೋಡಿ ಒಪ್ಕೊಂಡಿದ್ದಾಳೆ ಅಷ್ಟೇ ಅಂಥೇಳಿ. ಆದರೆ ಆಗ ಅರ್ಜುನ್ ಹೇಳ್ತಾನೆ, ವಂದನಾ ಏನು ನಾನು ಮದುವೆ ಆಗಲ್ಲ ಅಂಥೇಳಿ ಹೇಳ್ತಾನೆ. ಆದರೆ ಮನ್ ಮದುವೆ ಸುಮ್ಮನೆ ತೆಪ್ಪಗೆ ಮದುವೆ ಆಗಬೇಕು, ಜೆ ಪಿ ಪಾಟೀಲ್ ಹೇಳಿದ್ದು ಅಂದರೆ ಅಷ್ಟೇ, ನೀನು ನನ್ನ ಮಗನಾಗಿ ಉಳಿಬೇಕು, ನನ್ನ ಮೆ ಒಂದು ಪ್ರೀತಿ ನಿನಗೆ ಸ್ವಲ್ಪ ಆದರೂ ಬೇಕು ಅಂತಾದರೆ ನೀನು ಮದುವೆ ಆಗು, ಇಲ್ಲ ಅಂದರೆ ನನ್ನನ್ನು ಮರೆತು ಬಿಡು ಅಂಥೇಳಿ ಜೆ ಪಿ ಹೇಳ್ತಾರೆ. ಆಗ ಸುಮ್ಮನೆ ಆಗ್ತಾನೆ, ನಿಮಗೆ ಅವರು ಏನು ಅಂತ ಹೇಳೋದನ್ನು ನಾನು ತೋರಿಸ್ಕೊಡ್ತೇನೆ ಅಂಥೇಳಿ ಮನಸ್ಸಲ್ಲೇ ಅನ್ಕೋತಾನೆ ಅರ್ಜುನ್. ಹಾಗೆ ಇತ್ತ ಕಡೆ ಅನ್ನಪೂರ್ಣ ಕೆಲಸಕ್ಕೆ ಹೊರಡಬೇಕು ಇನ್ನೇನು ಅಂತ ಹೇಳಿ ಅನ್ಕೋತಾರೆ. ಅಂದರೆ ಇಲ್ಲಿಗೆ ಜೆ ಪಿ ಪಾಟೀಲ್ ಮನೆಗೆ ಕೆಲಸಕ್ಕೆ ಬರಲಿಕ್ಕೆ ಅಂತ ಹೇಳಿ ಹೊರಟಿದ್ರವರು. ಹಾಗೆ ಯಾಕೆ ಕೆಲಸದವರು ಬರಲಿಲ್ಲ ಅಂತ ಹೇಳಿ ಬೃಂದ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ ಮನೆಯಲ್ಲಿ. ಹಾಗೆ ಅಮ್ಮನಿಗೆ ಫೋನ್ ಮಾಡಿ ಮಾತಾಡ್ತಾಳೆ, ನೀನು ಇನ್ನೂ ಹೊರಟಿಲ್ವಾ, ಕೆಲಸಕ್ಕೆ ಬರ್ತೇನೆ, ದುಡ್ಡು ಬೇಕು ಅಂತ ಹೇಳಿ ಯಾಕೆ ಬರಲಿಲ್ಲ ಅಂತ ಹೇಳಿ ಬೃಂದ ಕೇಳುವಾಗ, ಒಂದು ಮಾತು ಕೇಳ್ತೇನೆ ಬೃಂದ, ನಿನ್ನ ತಾಯಿ ನಿನ್ನ ಮನೆಗೆ ಕೆಲಸದೊಳಗೆ ಬರುವಾಗ ನಿಂಗೇನು ನೋವಾಗಲ್ವಾ ಮನಸ್ಸಿಗೆ ಅಂತ ಹೇಳಿ ಕೇಳ್ತಾಳೆ. ನನಗೇನು ಅನಿಸಲ್ಲ, ಒಂದು ಹೆಂಗಸು ನಮ್ಮ ಮನೆ ಕೆಲಸಕ್ಕೆ ಬರ್ತಾಳೆ ಅಷ್ಟೇ ಅನ್ ಅನಿಸುತ್ತೆ, ಬೇರೇನು ಅನಿಸಲ್ಲ, ಯಾಕೆಂದರೆ ನಿಮಗೂ ನಮಗೂ ಏನೂ ಸಂಬಂಧ ಇಲ್ಲ ಅಂಥೇಳಿ ಬೃಂದ ಕಠೋರವಾಗಿ ಮಾತಾಡ್ತಾಳೆ. ತುಂಬಾ ನೋವಾಗ್ತದೆ ಅನ್ನಪೂರ್ಣನಿಗೆ. ಆಮೇಲೆ ಹೇಳ್ತಾಳೆ, ನೀನು ಯಾವತ್ತೂ ಕೂಡ ನಮ್ಮ ಬಗ್ಗೆ ಕೆಟ್ಟ ಭಾವನೆಗಳನ್ನು ಇಟ್ಕೊಂಡಿರು, ಆದರೆ ಯಾವತ್ತೂ ಅದನ್ನು ಬಾಯ್ಬಿಟ್ಟು ಹೇಳಬೇಡ, ನನಗೆ ಕೇಳೋದಕ್ಕೆ ಆಗೋದಿಲ್ಲ ಅಂಥೇಳಿ ಅನ್ನಪೂರ್ಣ ಹೇಳ್ತಾರೆ. ಹಾಗೆ ಇತ್ತ ಕಡೆ ಜೆ ಪಿ ಪಾಟೀಲ್ ಹೆಂಡತಿ ಸಾಕ್ಷಿ ಎಲ್ಲರೂ ಕೂಡ ಇಲ್ಲಿ ಅಡುಗೆ ಮಾಡಿ ಸಾಕಾಯಿತು ಅಂಥೇಳಿ ಸಾಕ್ಷಿ ಹೇಳ್ತಾಳೆ. ಹಾಗೆ ಜೆ ಪಿ ಪಾಟೀಲ್ ಹೆಂಡತಿ ಹೇಳ್ತಾರೆ, ಒಬ್ಬರು ಕೆಲಸದವರು ಬರ್ತಾರೆ, ಸ್ಪೆಷಲ್ ಕೆಲಸದವರು ಬರ್ತಾರೆ ಅಂಥೇಳಿ. ಯಾರು ಅಂತ ಕೇಳಿದರೆ ಇಲ್ಲಿ ಅನ್ನಪೂರ್ಣ ಅಂಥೇಳಿ, ಭಾರ್ಗವಿಯ ಅಮ್ಮ ಅಂಥೇಳಿ ಗೊತ್ತಾಗುತ್ತೆ. ಓ, ಅವರು ಬಂದರೆ ಅವರನ್ನು ಚೆನ್ನಾಗಿ ಆಟ ಆಡಿಸ್ಬೇಕು ಅಂತ ಹೇಳಿ, ಅವರ ಅಹಂಕಾರಕ್ಕೆ ಸರಿಯಾಗಿ ಮಾಡಬೇಕು ಅಂತ ಹೇಳಿ ಅನ್ಕೋತಾ ಇರ್ತಾರೆ. ಹಾಗೆ ಇಲ್ಲಿ ಬೃಂದಾಳ ಹತ್ರ ಕೂಡ ಕೇಳ್ತಾರೆ, ನಿನ್ನ ಅಮ್ಮ ಬಂದರೆ ನಿಂಗೇನು ಬೇಜಾರಾಗವಲ್ಪ ಇಲ್ಲಿ ಕೆಲಸಕ್ಕೆ ಅಂಥೇಳಿ. ನನಗೆ ಏನಾಗಲ್ಲ ಅಂಥೇಳಿ ದೊಡ್ಡ ಅಹಂಕಾರದಿಂದ ಕೆಟ್ಟ ಮಾತುಗಳನ್ನು ಆಡ್ತಾಳೆ ಬೃಂದ. ಅಮ್ಮ ಬಂದರೆ ಯಾವ ರೀತಿ ಬೇಕಾದರೂ ನೀವು ಕೆಲಸ ಅವಳ ಹತ್ರ ಮಾಡಿಸ್ಕೊಳ್ಬೋದು ಅಂತೇಳಿ ಹೇಳ್ತಾಳೆ. ಹಾಗೆ ಇತ್ತ ಕಡೆ ಅನ್ನಪೂರ್ಣ ಮನೆಯಲ್ಲೆಲ್ಲ ಇವಳು ಭಾರ್ಗವಿಗೆ ಹೇಳದೆ ಮನೆ ಕೆಲಸಕ್ಕೆ ಅಂಥೇಳಿ ಇಲ್ಲಿ ಬರ್ತಾರೆ. ಬಂದಾಗ ಸ್ವಲ್ಪ ಲೇಟಾಗಿರ್ತದೆ. ಈಗ ಬ ಫಸ್ಟ್ ಡೇ ಬರುವಾಗಲೇ ಇಷ್ಟು ಲೇಟಾ, ನೆಕ್ಸ್ಟ್ ಡೇಯಿಂದ ಬೇಗ ಬರಬೇಕು ಅಂಥೇಳಿ ಜೆ ಪಿ ಪಾಟೀಲ್ ಹೆಂಡತಿ ಬೈತಾಳೆ. ಹಾಗೆ ಎಲ್ಲರ ಬೈಗಳು ತಿಂದ್ಕೊಂಡು ಅವಮಾನ ಪಟ್ಕೊಂಡು ಇಲ್ಲಿ ಕೆಲಸ ಮಾಡ್ತಾರೆ ಅನ್ನಪೂರ್ಣ. ಭಾರ್ಗವಿಯ ಅಮ್ಮ ಇಲ್ಲಿ ಬೃಂದನ ಮನೆಗೆ ಬಂದು, ಜೆ ಪಿ ಪಾಟೀಲ್ ಮನೆಗೆ ಬಂದು ಕೆಲಸ ಮಾಡ್ತಾರೆ, ಅವಮಾನವನ್ನು ಅನುಭವಿಸ್ತಾರೆ. ಎಲ್ಲವೂ ಕೂಡ ತನ್ನ ಗಂಡನಿಗೆ ಬೇಕಾಗಿ, ನನ್ನ ಗಂಡ ಹುಷಾರಾಗಬೇಕು ಅಷ್ಟೇ, ಬೇರೆ ಏನು ನಾನು ಅಂದ್ಕೊಳ್ಳೋದಿಲ್ಲ ಅಂಥೇಳಿ ಮನಸ್ಸು ಗಟ್ಟಿ ಮಾಡಿಕೊಂಡು ಕೆಲಸ ಮಾಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗಿಯುತ್ತೆ. ನಾಳೆ ಈ ವಿಷಯ ಭಾರ್ಗವಿಗೆ ಗೊತ್ತಾಗುತ್ತಾ, ಭಾರ್ಗವಿ ನೆಕ್ಸ್ಟ್ ಏನು ಮಾಡ್ತಾಳೆ ಅನ್ನೋದನ್ನು ನೋಡುವ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೇ ಬೇರೆ ಬೇರೆ ಡೈಲಿ ಅಪ್ಡೇಟ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, ಬಾಯ್ ಬಾಯ್, ಟೇಕ್ ಕೇರ್.